ರಾಜ್ಯದಲ್ಲಿ ಗೋಧ್ರಾ ರೀತಿ ದುರಂತ ಆಗಬಹುದು ಅನ್ನೋ ಹರಿಪ್ರಸಾದ್ ಅವರ ಹೇಳಿಕೆ ಈಗ ಸಂಚಲನಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ MLC ಬಿಕೆ ಹರಿಪ್ರಸಾದ್ ಮಾತಿನ ಮರ್ಮ ಏನ್ ಹಾಗಾದ್ರೆ? ಯಾವ ಆಧಾರದ ಮೇಲೆ ಬಿಕೆ ಹರಿಪ್ರಸಾದ್ ಇಂಥದ್ದೊಂದು ಹೇಳಿಕೆಯನ್ನ ಕೊಟ್ರು? ಹರಿಪ್ರಸಾದ್ಗೆ ಇರುವಂತಹ ಮಾಹಿತಿಯ ಮೂಲ ಯಾವುದು? ಒರಿಸ್ಸಾದಲ್ಲಿ 3 ದಿನದ ಹಿಂದೆ ಮೀಟಿಂಗ್ ಆಗತ್ತೆ, ಆ ಮೀಟಿಂಗ್ ಅಲ್ಲಿ ಭಾಗವಹಿಸಿದವರೇ ನನಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ. ಹಾಗಾದ್ರೆ ಯಾರು, ಯಾವ ಆಧಾರದ ಮೇಲೆ ರಾಜ್ಯದಲ್ಲಿ ಗೋಧ್ರಾ ರೀತಿಯ ದುರಂತ ಆಗಬಹುದು ಅನ್ನೋ ಹೇಳಿಕೆಯನ್ನ ಬಿಕೆ ಹರಿಪ್ರಸಾದ್ ಕೊಡ್ತಾರೆ? ಗೋಧ್ರಾ ರೀತಿ ದುರಂತವನ್ನ ಇಲ್ಲಿ ಸೃಷ್ಟಿ ಮಾಡೋದಕ್ಕೆ ಯಾರು ಪ್ಲಾನ್ ಮಾಡಿದ್ದಾರೆ? ಹಾಗಾದ್ರೆ ಯಾರು ತಯಾರಿ ನಡೆಸಿದ್ದಾರೆ? ಈಗ ಸಂಘಟನೆ ಅನ್ನೋ ಹೆಸರು ಬಂತು ಅವರ ಬಾಯಲ್ಲಿ, ಸಂಘಟನೆ ಅನ್ನೋ ಶಬ್ದ ಬಂತು, ಆದ್ರೆ ಯಾವ ಸಂಘಟನೆ, ಯಾವ ವ್ಯಕ್ತಿ ಪ್ರಚೋದನೆಯನ್ನ ಕೊಡ್ತಾ ಇದ್ದಾರೆ ಇಂಥದ್ದೊಂದು ಕೃತ್ಯವನ್ನ ರಾಜ್ಯದಲ್ಲಿ ನಡೆಸೋದಕ್ಕೆ? ಹಾಗಾದ್ರೆ ಬಿಕೆ ಹರಿಪ್ರಸಾದ್ ಈ ಮಾಹಿತಿಯನ್ನ ಪೊಲೀಸರಿಗೆ ಹಂಚಿಕೊಂಡಿದ್ದಾರಾ? ಗೃಹ ಸಚಿವರಿಗೆ ಗೊತ್ತಿಲ್ಲದ ವಿಷಯ ಹರಿಪ್ರಸಾದ್ಗೆ ಗೊತ್ತಾಗಿದ್ದು ಹೇಗೆ? ಹಾಗಾದ್ರೆ ಬಿಕೆ ಹರಿಪ್ರಸಾದ್ ಹೇಳ್ತಾ ಇರೋದು ಅವರ ವೈಯಕ್ತಿಕ ಮೂಲದಿಂದ ಸಿಕ್ಕಿರೋ ಮಾಹಿತಿನ ಅಥವಾ ರಾಜ್ಯದ ಇಂಟೆಲಿಜೆನ್ಸ್ ಇಂದ ಅವರಿಗೆ ಮಾಹಿತಿ ಸಿಕ್ಕಿದ್ಯಾ? ರಾಜ್ಯದ ಇಂಟೆಲಿಜೆನ್ಸ್ ಇಂದ ಮಾಹಿತಿ ಸಿಕ್ಕಿದ್ರೆ ಗೃಹ ಸಚಿವರು ಇದರ ಬಗ್ಗೆ ಸ್ಟೆಪ್ ತಗೋತಾ ಇದ್ರು. ಇದು ಬಹಳ ಸೂಕ್ಷ್ಮವಾದಂತ ವಿಚಾರ, ಭದ್ರತೆಯ ವಿಚಾರ. ಈ ರೀತಿ ಓಪನ್ ಆಗಿ ಬಂದು ಹೇಳಿಕೆ ಕೊಡ್ತಾ ಇದ್ರೋ ಇಲ್ವೋ, ಆದ್ರೆ ಯಾರಿಗೆ ಈ ಇನ್ಫಾರ್ಮೇಶನ್ ಅನ್ನ ಕೊಡಬೇಕಿತ್ತು ಅವರಿಗಂತೂ ಕೊಡ್ತಾ ಇದ್ರು. ಆದ್ರೆ ಇಲ್ಲಿ MLC BK Hariprasad ಕೊಟ್ಟಂತಹ ಈ ಸ್ಟೇಟ್ಮೆಂಟ್ ಏನಿದೆ ಹಲವು ಪ್ರಶ್ನೆಗಳಿಗೆ ಇದು ಕಾರಣ ಆಗ್ತದೆ. ಈ ಪ್ರಶ್ನೆಗಳಿಗೆ ಬಿಕೆ ಹರಿಪ್ರಸಾದ್ ಉತ್ತರವನ್ನ ಕೊಡಬೇಕಾಗತ್ತೆ. ಬಿಜೆಪಿ ನಾಯಕರು ಹೇಳ್ತಾ ಇರೋದು ಮೊದಲಿಗೆ ಹರಿಪ್ರಸಾದ್ ಅವರನ್ನ ಕರೆದು ವಿಚಾರಣೆ ಮಾಡ್ಲಿ, ಅದರ ಬಗ್ಗೆ ಮಾಹಿತಿಯನ್ನ ಪಡೀಲಿ ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಈಗ ತಾನೇ ನೀವು ಬಿಕೆ ಹರಿಪ್ರಸಾದ್ ಅವರ ಜೊತೆ ಕೂಡ ಮಾತಾಡಿದ್ರಿ. ಬಿಕೆ ಹರಿಪ್ರಸಾದ್ ಅವರ ಹೇಳಿಕೆ ಇನ್ನಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಇವರ ಹಾಗಾದ್ರೆ ಮಾಹಿತಿ ಇದೆ ಅಂತ ಹೇಳ್ತಿದ್ದಾರಲ್ಲ, ಹಾಗಾದ್ರೆ ಯಾವ ಮೂಲದಿಂದ ಇವ್ರಿಗೆ ಮಾಹಿತಿ ಸಿಕ್ಕಿದೆ, ಯಾವ ಆಧಾರದ ಮೇಲೆ ಇಂಥದ್ದೊಂದು ಗಂಭೀರವಾದಂತ ಹೇಳಿಕೆಯನ್ನ ಇಲ್ಲಿ ಕೊಡ್ತಾ ಇದ್ದಾರೆ ಅಂತ ಬಿಕೆ ಹರಿಪ್ರಸಾದ್ ಏನ್ ಹೇಳಿದ್ರು ಇದ್ರ ಬಗ್ಗೆ?
ಶ್ವೇತಾ, ಪ್ರಮುಖ ರಾಜ್ಯಗಳಲ್ಲಿ ಈ ರೀತಿಯಾದಂತಹ ಸಭೆಗಳು ನಡೀತಾ ಇದ್ದಾವೆ ಅನ್ನುವಂಥ ಮಾಹಿತಿಯನ್ನು ಹೇಳಿದ್ರು. ಜೊತೆಗೆ ಸಭೆಯಲ್ಲಿ ಭಾಗಿಯಾಗಿದ್ದಂಥವರೇ ನಮಗೆ ಈ ಮಾಹಿತಿಯನ್ನು ನೀಡಿದ್ರು ಅನ್ನೋದನ್ನು ಕೂಡ ಹೇಳ್ತಿದ್ದಾರೆ. ಅಂದರೆ ಇದರ ಗಂಭೀರತೆಯ ಬಗ್ಗೆ ಅವರಿಗೆ ನಿಶ್ಚಿತವಾಗಿಯೂ ಅರಿವಿದೆ. ಯಾವುದೋ ಕಾಟಾಚಾರಕ್ಕಾಗಿ ಇದನ್ನು ಮಾತನಾಡಿಲ್ಲ ಅನ್ನುವಂಥದ್ದು ನಮ್ಮ ಭಾವನೆ. ಆದರೆ ನಿಜವಾಗಿಯೂ ಈ ರೀತಿಯಾದಂಥ ಸಭೆಗಳು ನಡೀತಾ ಇದ್ದು ಅದು ಪ್ರಚೋದನೆ ಕೊಟ್ಟು ಅದನ್ನು ಗಲಭೆ ಎಬ್ಬಿಸ್ಲಿಕ್ಕಾಗಿಯೇ ನಡೀತಾ ಇದೆಯೋ ಅಥವಾ ಬೇರೆ ಕಾರಣಕ್ಕಾಗಿ ನಡೀತಾ ಇದೆಯೋ ಗೊತ್ತಿಲ್ಲ. ಆದರೆ ಸಭೆಯಲ್ಲಿ ಭಾಗಿಯಾಗಿರುವಂಥವರೇ ಈ ಸಭೆಯ ಮಾಹಿತಿಗಳನ್ನು ನನಗೆ ಹೇಳಿದ್ದಾರೆ ಅನ್ನೋದನ್ನು ಕೂಡ ಹರಿಪ್ರಸಾದ್ ಹೇಳ್ತಿದ್ದಾರೆ. ಜೊತೆಗೆ ಯಾರೋ ಸಣ್ಣ ಪುಟ್ಟ ನಾಯಕರುಗಳು ಈ ಸಭೆಯನ್ನು ಮಾಡ್ತಾ ಇಲ್ಲ, ಯಾರು ಬಿಜೆಪಿಯಲ್ಲಿ ಬಹಳ ಇಂಪಾರ್ಟೆಂಟ್ ಅಥವಾ ಪ್ರಮುಖ ತೀರ್ಮಾನಗಳನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ಭಾಗಿಯಾಗ್ತಾರೋ ಅಂಥವರು ಈ ಸಭೆಗಳನ್ನು ನಡೆಸ್ತಾ ಇರುವಂಥದ್ದನ್ನು ನೋಡಿದರೆ ನಿಶ್ಚಿತವಾಗಿಯೂ ಒಂದು ಆತಂಕ ನಮಗೆ ಕಾಡ್ತಾ ಇದೆ. ಗೋಧ್ರಾ ಮಾದರಿಯ ಹತ್ಯಾಕಾಂಡ ನಡಿಬಹುದು, ಆ ರೀತಿಯಾದಂಥ ಗಲಭೆಗಳು ನಡಿಬಹುದು ಅನ್ನುವಂಥ ಆತಂಕವನ್ನ ಹರಿಪ್ರಸಾದ್ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ದಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ರಾಜ್ಯದಲ್ಲೂ ಕೂಡ ಇಂಥದ್ದು ಒಂದು ಪ್ಲಾನ್ ಎಕ್ಸಿಕ್ಯೂಷನ್ ಆಗುವಂಥ ಸಾಧ್ಯತೆಗಳಿದೆಯಾ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದಂಥ ಸಂದರ್ಭದಲ್ಲಿ ರಾಜ್ಯದಲ್ಲೂ ಕೂಡ ಆ ರೀತಿಯಾದಂತಹ ಪ್ರಯತ್ನಗಳು ನಡೀತಾ ಇದೆ ಅನ್ನುವಂಥ ಮಾಹಿತಿಯನ್ನು ಹೇಳಿದರು. ಜೊತೆಗೆ ಅವರು ಆನ್ ರೆಕಾರ್ಡ್ ಅಂದರೆ ಕ್ಯಾಮರಾ ಮುಂದೆ ಯಾರು ಈ ಸಭೆಯಲ್ಲಿ ಭಾಗಿಯಾಗಿದ್ರು ಅನ್ನುವಂಥ ಹೆಸರನ್ನ ಹೇಳೋದಕ್ಕೆ ರೆಡಿ ಇಲ್ಲ. ಆದರೆ ಆಫ್ ಕ್ಯಾಮ್ರಾ ಆ ಹೆಸರನ್ನ ಹೇಳೋದಕ್ಕೂ ಕೂಡ ಅವರು ರೆಡಿ ಇದ್ರು. ಮತ್ತು ಎಲ್ಲಿ ಸಭೆ ನಡೀತು ಮತ್ತು ಸಭೆಯಲ್ಲಿ ಇರುವಂಥವ್ರ ಜೊತೆಗೂ ಕೂಡ ನಾನು ಮಾತನಾಡಿಸ್ಲಾ ಅನ್ನುವಂಥ ಮಾತನ್ನು ಹೇಳಿದ್ರು. ಅಂದರೆ ಬಹಳ ಅಕ್ಯುರೇಟ್ ಆದಂಥ ಇನ್ಫಾರ್ಮೇಷನ್ ಇದ್ದಂಗಿದೆ. ಆದರೆ ಈ ಇನ್ಫಾರ್ಮೇಷನ್ನ ಆಧಾರದ ಮೇಲೆ ಅವರು ಸರ್ಕಾರಕ್ಕೆ ಯಾವ ಒತ್ತಡವನ್ನು ಹಾಕಬೇಕು ಮತ್ತು ಸರ್ಕಾರ ಇದರ ಬಗ್ಗೆ ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಹೆಚ್ಚು ಮುತುವರ್ಜಿಯನ್ನು ತೋರಿಸಬೇಕು. ಒಂದು ವೇಳೆ ಆ ರೀತಿಯಾದಂತಹ ಘಟನೆಗೆ ಕುಮ್ಮಕ್ಕು ನೀಡುವಂಥ ಪ್ರಯತ್ನ ಏನಾರು ಆಗ್ತಾ ಇದ್ರೆ ಸರ್ಕಾರ ಅದರ ಬಗ್ಗೆ ಎಚ್ಚರ ವಹಿಸಬೇಕು, ನಿಶ್ಚಿತವಾಗಿಯೂ ಕ್ರಮ ತೆಗೆದುಕೊಳ್ಳುವಂಥದ್ದಾಗಬೇಕು. ರಾಜ್ಯದಲ್ಲಿ ಎಲ್ಲಾದರೂ ಆ ರೀತಿಯಾದಂಥ ಸಭೆಗಳು ನಡೆದಿದೆಯಾ ಅನ್ನೋದ್ರ ಬಗ್ಗೆ ಚೆಕ್ ಮಾಡಬೇಕು. ಆ ರೀತಿಯಾದ ಸಭೆಗಳು ನಡೆದಿದ್ದೇ ಆದರೆ ಆ ಸಭೆ ನಡೆಸಿದಂಥವ್ರು ಯಾರು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಯಾಕಂದ್ರೆ ಹರಿಪ್ರಸಾದ್ ಹೇಳೋ ಪ್ರಕಾರ ಇದು ಪ್ರಚೋದನೆ ಕೊಡುವಂಥ ಕೆಲಸ ಆಗ್ತಾ ಇದೆ. ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ಪ್ರಚೋದನೆ ಕೊಟ್ಟು ಗಲಭೆಗಳನ್ನು ಎಬ್ಬಿಸಿ ಅದನ್ನ ಮತ್ತೊಬ್ಬರ ಮೇಲೆ ಹಾಕಿ ಅದರ ಲಾಭವನ್ನು ಪಡೆಯಬೇಕು ಅನ್ನುವಂಥ
ಓಕೆ ಮಾರುತೇಶ್, ಆದ್ರೆ ಇದೊಂದು ಬಹಳ ಗಂಭೀರವಾದಂತ ವಿಚಾರ ಆಗಿರೋದ್ರಿಂದ ಬಿಕೆ ಹರಿಪ್ರಸಾದ್ ಇಲ್ಲಿ ಹಿಟ್ ಅಂಡ್ ರನ್ ಮಾಡೋದಕ್ಕಂತೂ ಸಾಧ್ಯ ಇಲ್ಲ. ಈಗ ಈ ವಿಚಾರವನ್ನ ಅವ್ರು ಎತ್ತಿದ್ದಾರೆ ಅಂತ ಅಂದ್ರೆ ಅದರ ಮೂಲ ಏನು, ಅದರ ಉದ್ದೇಶ ಏನು, ಎಲ್ಲಿಂದ ಇನ್ಫಾರ್ಮೇಶನ್, ಆ ಸೋರ್ಸ್ ಯಾವುದು, ಇದೆಲ್ಲದರ ಬಗ್ಗೆಯೂ ಕೂಡ I think ಅವ್ರು ಹೇಳಬೇಕಾಗತ್ತೆ ಅಂತ ಅನ್ಸುತ್ತೆ. ಈಗ ಬಿಜೆಪಿ ನಾಯಕರು ಹೇಳ್ತಾರೆ ನಾವು ಗಂಭೀರವಾಗಿ ತಗೊಳ್ಳೋದಿಲ್ಲ ಅಂತ, ಬಟ್ ಹಂಗಾಗೋದಿಲ್ಲ. ಸಮಾಜದ ಸ್ವಾಸ್ಥ್ಯ ಆಗಿರ್ಬೋದು, ಶಾಂತಿ, ನೆಮ್ಮದಿ, ಭದ್ರತೆ ಎಲ್ಲವೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಹಾಗಾಗಿ BK Hariprasad ಅವರ ವಿಚಾರಣೆ ಆಗಬೇಕು, ಅವರನ್ನು ವಶಕ್ಕೆ ಪಡಿಬೇಕು ಅಂತ ಬಿಜೆಪಿ ನಾಯಕರು ಏನ್ ಹೇಳ್ತಾ ಇದ್ದಾರೆ ಅದನ್ನ ಪಕ್ಕಕ್ಕಿಟ್ಟು ಹೇಳೋದಾದ್ರೆ ಈ ಇನ್ಫಾರ್ಮೇಶನ್ ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಡ್ಬೇಕಾಗತ್ತಲ್ವಾ BK Hariprasad?
ನಿಶ್ಚಿತವಾಗಿಯೂ ಸರ್ಕಾರಕ್ಕೆ ಅವರು ಈಗ ಒತ್ತಾಯ ಮಾಡಿದ್ದಾರೆ. ಇನ್ನೊಂದು ಮಾತನ್ನು ಕೂಡ ಹರಿಪ್ರಸಾದ್ ಹೇಳ್ತಾ ಇದ್ರು ಮಾತನಾಡುವ ಸಂದರ್ಭದಲ್ಲಿ, ಈ ವಿಚಾರವನ್ನ ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನ ಅಂತೂ ನಾನು ಮಾಡಿದ್ದೀನಿ, ಮುಖ್ಯಮಂತ್ರಿಗಳು ಕೂಡ ಕಟ್ಟೆಚ್ಚರ ವಹಿಸೋದಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಹೇಳಿದ್ರು. ಅಂದ್ರೆ ಸರ್ಕಾರದ ಗಮನಕ್ಕೆ ಈ ವಿಚಾರ ಹೋಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಹರಿಪ್ರಸಾದ್ ಅವರೇ ಅದನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಜೊತೆಗೆ ಮಾಧ್ಯಮಗಳ ಮುಂದೆಯೂ ಕೂಡ ಸರ್ಕಾರ ಅಂದ್ರೆ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ಹೋಗುವಂತ ಭಕ್ತಾದಿಗಳ ವಿಚಾರದಲ್ಲಿ ಸರ್ಕಾರ ಭದ್ರತೆಯನ್ನು ಒದಗಿಸಬೇಕು ಅನ್ನುವಂಥ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಅಧಿಕಾರಿಗಳಿಗೂ ಕೂಡ, ಅಂದ್ರೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಹಾಗಾಗಿ ಸರ್ಕಾರದ ಮಟ್ಟದಲ್ಲಿ ಈ ವಿಚಾರ ತಲುಪಿರುವಂಥದ್ದು ನಿಶ್ಚಿತ ಅನ್ನುವಂಥ ಅಭಿಪ್ರಾಯ ಕಾಣಿಸ್ತಾ ಇದೆ.
Yes Marutesh, CM ಕೂಡ ಇದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತಾನೆ ಹೇಳಿದ್ದಾರೆ.
ಯಾಕಂದ್ರೆ ಹರಿಪ್ರಸಾದ್ ಹೇಳಿರೋ
BK Hariprasad ಅವರ ಅನುಮಾನ ಊಹಾಪೋಹಗಳಿಗೆಲ್ಲ ನಾನು ಉತ್ತರ ಕೊಡೋದಕ್ಕಾಗೋದಿಲ್ಲ ಅಂತ. ಪ್ರತಿಪಕ್ಷದ ನಾಯಕರೇನೋ ಈ ರೀತಿ ಕೆಂಡ ಕಾರ್ತಿದ್ದಾರೆ, ಆದ್ರೆ ಸ್ವಪಕ್ಷದಲ್ಲೇ ಇಂಥ ಅಭಿಪ್ರಾಯ BK Hariprasad ಬಗ್ಗೆ ಈಗ ವ್ಯಕ್ತವಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.